ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿರಿ.
ಸರ್, ನಮಸ್ತೆ.
ನಮಸ್ಕಾರ, ಹೇಳಿರಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಎರ್ಟಿಗಾ ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು ರೀ.
ಯಾವ್ದು ಐತ್ರಿ ಇದು ಎರ್ಟಿಗಾದಾಗ? ಜೆಡ್ ಡಿ ಐ ಪ್ಲಸ್ ಐತ್ರಿ ಇದು?
ಜೆಡ್ ಐ ಪ್ಲಸ್ ರೀ, Ertiga Z I plus ರೀ ಅದು, ಪುಷ್ ಬಟನ್ ಗಾಡಿ, ಟಾಪ್ ಎಂಡ್.
ಇದು ಕೀ ಬಟನ್ ಅಷ್ಟೇ ಸ್ಟಾರ್ಟ್ ಅಲ್ಲದೆ ಪುಷ್ ಬಟನ್ ಐತ್ರಿ ಇದಕ್ಕೆ?
ಹಾಂ, ಕೀ ಬರಲ್ಲ ರೀ ಸರ್ ಅದಕ್ಕೆ, ಟಾಪ್ ಎಂಡ್ ಬರೀ ಬಟನ್ ಬರ್ತೈತೆ ರೀ.
ಡೈರೆಕ್ಟ್ ಹ್ಞೂ, ಡೈರೆಕ್ಟ್ ಕೀ ಪಾಯಿಂಟ್ ಚಾಲು ಮಾಡಿದ್ರೆ ಆಯಿತು, ಪುಷ್ ಬಟನ್ ಸ್ಟಾರ್ಟ್ ಹಾಕದ್ರಿ.
ಹಾಂ ಹಾಂ, ಪುಷ್ ಬಟನ್ ಸ್ಟಾರ್ಟ್ ಆಗ್ತದೆ ರೀ ಸರ್.
ಟಾಪ್ ಎಂಡ್ ವೇರಿಯಂಟ್ ರೀ ಇದು?
ಹಾಂ, ಟಾಪ್ ಎಂಡ್ ವೇರಿಯಂಟ್ ರೀ.
ಓಕೆ ಸರ್, ಏನೈತ್ರಿ ಮಾಡಲು?
ಎರಡು ಸಾವಿರ ಹದಿನೇಳು ಮಾಡಲ್ ಸರ.
ಹದಿನೇಳು ಮಾಡಲ್ ಐತ್ರಿ?
ಹಾಂ, ಹದಿನೇಳು ಮಾಡಲ್ ಐತ್ರಿ.
ಓಕೆ, ತಾವು ಓನರ್ ಎಷ್ಟಿಗೆ ಸರ್ ಗಾಡಿಗೆ?
Second owner sir.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ನಾವು ಹಾಂ ರೀ, ನಾವು ನಾವು ಸೆಕೆಂಡ್ ಓನರ್ ರೀ, ತೊಗೊಳೋರು ಥರ್ಡ್ ರೀ.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಒಂದು ಇಪ್ಪತ್ತಾರು ಸರ.
ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಕಿಲೋಮೀಟ್ರ್ ಓಡೈತ್ರಿ.
ಹೌದು ರೀ.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ?
ಸರ, ಮುಂದಿನ ಶ ಮುಂದಿನ ಟಯರ ನೈಂಟಿ ಪರ್ಸೆಂಟ್ ಅದಾವೆ ರೀ.
ಹಾಂ ರೀ.
ಹಿಂದಿನ ಹಿಂದಿನ ಟಯರ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ರೀ.
ಓಕೆ.
ಸ್ಟೆಪ್ನಿನೂ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಐತೆ ರೀ.
ಓಕೆ ರೀ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಹ್ಞೂ ಫುಲ್ ಕಂಡೀಷನ್ ಸರ್, ಗಾಡಿ ಎಲ್ಲಿ ಬೇಕಾದಲ್ಲಿ ತೋರ್ಸ್ಕೊಂತ ತೊಗೊಬರ್ಬೋದು, ಒಂದು ಒಂದು ಗಾಡಿ ಗೀಚಿಲ್ಲ ರೀ ಸರ.
ಹ್ಞೂ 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 ಓಕೆ.
ಹ್ಞೂ, ಭಾಳ ಭಾಳ ಅಂದ್ರೆ ಭಾಳ ಮೇಂಟೆನ್ಸ್ ಭಾಳ ಚಲೋ ಮಾಡಿದ್ದೀವಿ ರೀ ಅದಕ್ಕೆ.
ಓಕೆ, ಇಂಜನ್ ಅಂತೂ ಶಿವಲ್ ಇಂಜನ್ ಐತ್ರಿ?
ಹಾಂ, ಸೀಲ್ಡ್ ಇಂಜನ್ ರೀ.
ಓಕೆ, ಇವಾಗ ನಿಮ್ಮದೇನು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಏನು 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 ಇಲ್ಲ ರೀ.
ಕ್ರ್ಯಾಸಸ್ ಏನೂ ಇಲ್ಲ ರೀ, ಸಂಪೂರ್ಣವಾಗಿ ನಿಮ್ಮ ಕೈಯಲ್ಲಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲೀನ್ ಇದು ಐತ್ರಿ ಅದು, ಚಲೋ ಗಾಡಿ ಐತ್ರಿ ಸರ. ಗಾಡಿ ಮ ಓನ್ ಯೂಸ್ ಮಾಡಿದ ಗಾಡಿ ಐತ್ರಿ. ಗಾಡಿ ಏನು ಬಾಡಿಗೆ ಹೊಡಿತೀವಲ್ಲ, ಏನೂ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಏನು ರೀ, ಗಾಡಿ ನಾವು ಗಾಡಿ ತೆಗಿಬೇಕಾ, ನಾವು ಮಾರಬೇಕಾ ನಮ್ಗೆ ಸ್ವಲ್ಪ ಮನ್ಯಾಗ ಸ್ವಲ್ಪ ಮಂದಿ ಹೆಚ್ಚಾಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಏಳು ಸೀಟ್ ಐತ್ರಿ, ಬರೀ ನಮ್ಮ ಮಂದಿ ನಮ್ಮ ಮನ್ಯಾಗ ಹದಿನಾಲ್ಕು ಹದಿನಾಲ್ಕು ಸೀಟ್ ಇದ್ದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಗಾಡಿ ಮಾರ್ಲಿಕ್ಕಿತ್ತು, ನಮ್ಗೆ ಕ್ರೂಜರ್ ಬೇಕಾಗಿತ್ತು ಸರ.
ಅದಕ್ಕೆ ರೀ, ಹೌದ್ರಾ?
ಹ್ಞೂ, ಕ್ರೂಜರ್ ಬೇಕಾಗಿ ಕ್ರೂಜರ್ ಎಕ್ಸ್ಚೇಂಜ್ ಆದ್ರೂ ಕ್ರೂಜರ್ ಎಕ್ಸ್ಚೇಂಜು ಕೊಡ್ತೀನಿ ರೀ. ಮಾಡಲ್ ಕೂಲ ಕ್ರೂಜರ್ ಇದ್ದರೆ ಎಕ್ಸ್ಚೇಂಜ್ನು ಕೊಡ್ತೀನಿ ರೀ.
ಓಕೆ ರೀ ಸರ್, ಫ್ಯಾಮಿಲಿ ಮೆಂಬರ್ಸು ಜಾಸ್ತಿ ಇರೋದ್ರಿಂದ, ಹದಿನಾಲ್ಕು ಜನ ಇರೋದ್ರಿಂದ ನಿಮಗೆ ಏಳು ಸೀಟ್ರ್ ಗಾಡಿ ಸಾಕಾಗ್ತಾ ಇಲ್ಲ. ಈ ಗಾಡಿ ನೀವು ಕೊಟ್ಬಿಟ್ಟು ಎಕ್ಸ್ಚೇಂಜ್ ಇದ್ದರೂ ಕೂಡ ಈ ಎರ್ಟಿಗಾ ಕಾರ್ ಯಾರಿಗಾರು ಬೇಕು ಅನ್ನೋರಿಗಿದ್ರೆ ಅವ್ರ ಹತ್ರ ಕ್ರೂಜರ್ ಇದ್ದರೆ ಎಕ್ಸ್ಚೇಂಜ್ ಕೂಡ ನೀವು ಮಾಡ್ಕೊತೀರ, ನಿಮ್ಮ ಕ್ರೂಜರ್ ಅವಶ್ಯಕತೆ ಐತ್ರಿ ಜೀಪು, ಹೌದಾ?
ಸಾಕಾಗಿಲ್ಲ. ಹಾಂ ರೀ. ಹೌದು. ಹೌದು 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 ಸರ್, ಹೌದು ರೀ.
ಓಕೆ, ಆ ಆಪ್ಷನ್ಸ್ ಕೂಡ ನೀವು ಕೊಡ್ತೀರಾ?
ಹಾಂ ಹಾಂ ಕೊಡ್ತೇವೆ ರೀ ಸರ.
ಓಕೆ ರೀ ಸರ್, ಇವಾಗ ಗಾಡಿ ಲೋನಲ್ಲಿ ಇರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ?
ಸರ, ಲೋನ್ ಆದ್ರೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀನಿ ರೀ. ನಮಗೆ ಯಾವ ಯಾವ ಹಾಕಿರಿ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀನಿ ರೀ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋಕಲ್ ಇಲ್ಲೇ ನಮ್ಮ ಆಜು ಬಾಜು ಲೋಕಲ್ ಇದ್ರೂ ಏನು ಪ ನಮ್ಮ ಸುತ್ತಮುತ್ತ ಅಟ್ಟೆ ಒಂದು ಐವತ್ತು ಕಿಲೋಮೀಟ್ರ್, ಇಪ್ಪತ್ತು ನಾ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಇದ್ರೆ ನಾನು ಲೋನ್ ಕಂಟಿನ್ಯೂ ಕೊಡ್ತೀನಿ ರೀ.
ಹ್ಞೂ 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 ಹ್ಞೂ
ದೂರ ಲಾಂಗ್ ಇದ್ರೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀನಿ ರೀ.
ಓಕೆ, ಬೇರೆ ಡಿಸ್ಟಿಕ್ ಆದರೆ ಏನು ಮಾಡ್ತೀರಾ, ಲೋನ ಕ್ಲಿಯರ್ ಮಾಡಿಕೊಡ್ತೀರಾ? ನಿಮ್ಮ ಆಸುಪಾಸು ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಡಿಸ್ಟಿಕ್ ಇದ್ದರೆ ಮಾತ್ರ ನೀವು ಲೋನ್ ಕಂಟಿನ್ಯೂ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ ಹಾಂ ಲೋನ್ ಕಂಟಿನ್ಯೂ ಹಾಂ ಕಂಟಿನ್ಯೂ ಕೊಡೋ ಪ್ರಯತ್ನ ಕೊಡ್ತೀನಿ ರೀ, ಆಯ್ತು ರೀ.
ಓಕೆ ಸರ್, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
ಸರ್, ನಮ್ಮ ಕೈಯಾಗ ಈಗ ಸದ್ಯಕ್ಕೆ ಹತ್ತೊಂಬತ್ತು ಇಪ್ಪತ್ತು ಐತ್ರಿ ಸರ್.
ಓಕೆ, ಇದು ಪೆಟ್ರೋಲ್ ರೇಟ್ ಏನು ರೀ?
ಡೀಸೆಲ್ ರೀ.
ಹತ್ತೊಂಬತ್ತರ ತನಕ ಕೊಡ್ತೈತೆ ರೀ?
ಹಾಂ, ಹತ್ತೊಂಬತ್ತು ಇಪ್ಪತ್ತು ರೀ. ಅವು ಒಳಗೆ ಎಲ್ಲಿ ರನ್ ಮಾಡಿ ಗಾಡಿ ರನ್ ಮಾಡಿ ತೊಗೊಂಡು ಹೋಗ್ರಿ ಅವ್ರು.
ಓಕೆ ರೀ. ಗಾಡಿ ಒಳಗೆ ಸರ್ ಇಂಟೀರಿಯರ್ ಎಲ್ಲ ಫೀಚರ್ಸು ಏನೇನು ಸಿಗ್ತೈತೆ ರೀ?
ಹಾಂ ಸರ, ಗಾಡಿಯಲ್ಲಿ ಸ್ಕ್ರೀನ್ ಐತ್ರಿ ಸರ.
ಹಾಂ.
A C A C work ಐತಿ. ಪು ಇದು ಬಟನ್ ಬಟನ್ ಹ್ಯಾಂಡಲ್ ಬಟನ್ ಐತಿ ಸರ.
ಓಕೆ, ಮಾಮೂಲಿ power steering, power window, A C work, music system, central lock, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹಾಂ ಹಾಂ ಇದೆ sir. Company company reverse camera ಇದೆ ಸರ್.
ಹೌದ್ರಾ?
ಹಾಂ, ನಾಲ್ಕು ಮ್ಯಾಗ್ ವೀಲ್ ಐತೆ ಸರ್.
ಮ್ಯಾಗ್ ವೀಲ್ ಕೂಡ ಐತ್ರಿ?
ಮ್ಯಾಗ್ ವೀಲ್ ಐತ್ರಿ, ನಾಲ್ಕು ಮ್ಯಾಗ್ ವೀಲ್ ಐತಿ. ಮತ್ತು ಗಾಡಿ ಕಂಪ್ನಿ ಸಿಸ್ಟಮೇ ಐತ್ರಿ. ಕಂಪ್ನಿ ಕಂಪ್ನಿಯಿಂದ ಬಂದಿದೆ, ಸ್ಕ್ರೀನ್ ಐತ್ರಿ ಗಾಡಿದು.
ಹ್ಞೂ, touch screen.
Top end ಗಾಡಿಗೆ ಕಂಪ್ನಿ ಕಂಪ್ನಿದಿಂದ ಬರ್ತದೆ sir.
Okay, touch screen ಕೂಡ ನೀವು ಏನು ಕಂಪ್ನಿ ಫಿಟೆಡ್ ಬಂದೈತಿ ಅದೇ ಇಟ್ಟಿದ್ದೀರಾ?
ಅದೇ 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 ರೀ ಅದೇ ರೀ.
ಓಕೆ, ಸಂಪೂರ್ಣವಾಗಿ ನಿಮ್ಮ ಗಾಡಿ ಹೇಳ್ಬೇಕಂದ್ರೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಇಂಟೀರಿಯರ್ ಒಳಗಡೆ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಆಗಿರ್ಬೋದು, ಒಟ್ಟು ಸಂಪೂರ್ಣವಾಗಿ ಗಾಡಿ ತೊಗೊಂಡು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ ಅವ್ರದ್ದು, ಹೌದಾ?
ಏನು ಹಾಂ ಹಾಂ ಹೌದು ಹೌದು ರೀ. ಒಂದು ರೂಪಾಯಿ ಕೆಲಸ ಮಾಡಪ್ಲೆ ಇಲ್ಲ ರೀ.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೊಡುತ್ತೆ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಎಲ್ಲಿ ಇನ್ನೂ ಇನ್ಸೂರೆನ್ಸ್ ಸರ, ಇನ್ನೂ ಆರು ತಿಂಗಳು ಇನ್ಸೂರೆನ್ಸ್ ಐತ್ರಿ.
ಹಾಂ ರೀ.
ಹಾಂ, ಎಫ್ ಸಿ ರೀ ಲೈಫ್ ಲಾಂಗ್ ಬರ್ತೈತೆ ರೀ ಸರ.
ಹೌದು, ಓಕೆ, ಅದು ಮಾಡಲ್ಲ ವೈಟ್ ಬೋರ್ಡು.
ಹಾಂ ರೀ, ಆಯ್ತು ಮಾಡಲ್ ಸರ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್,
ಆರು ತಿಂಗಳು. ಎಂಟೂವರೆ ಹೇಳ್ತೀನಿ ರೀ ಸರ.
ರೇಟ್ ವಿಷಯ ಬಂದಾಗ ತಾವು ಕೋಟ್ ಮಾಡ್ತಾ ಇರೋದು ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ತೀರಾ?
ಎಂಟು ಸರ್, ಎಂಟು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ ರೀ ಸರ.
ಓಕೆ ರೀ ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ, ಜೆಡ್ ಡಿ ಐ ಪ್ಲಸ್ ಐತಿ, top end variant, push button start vehicle.
ಹಾಂ, ಸ್ಟಾರ್ಟ್
ತಾವು ಓನರ್ ಕೂಡ ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ. ನೀವು ಹೇಳಕತ್ತಿದ ರೇಟು ಎಂಟು ಲಕ್ಷದ ಐವತ್ತು ಸಾವಿರ ಹೇಳಕತ್ತೀರಿ.
ಥರ್ಡ್
ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಾ ಸರ್ ನೆಗೋಷಿಯಬಲ್?
ಬರಲಿ ಸರ್, ಇನ್ನು ಹತ್ತು ಇಪ್ಪತ್ತು ಹೆಚ್ಚಾಗಿ ಮಾಡಿ ಕೊಡ್ತೀನಿ ಆಯ್ತು ರೀ.
ಎಂಟು ಮೂವತ್ತಕ್ಕೆಲ್ಲ ತಾವು ಗಾಡಿ ಕೊಡೋಕೆ ಪ್ರಯತ್ನ ಮಾಡ್ತೀರಾ?
ಹಾಂ, ಕೊಡ್ತೇನೆ ಕೊಡ್ತೇನೆ ಸರ್, ಆಯ್ತು ರೀ.
ಓಕೆ, ಅವ್ರಿಗೆ ಕ್ರೂಸರ್ ಎಕ್ಸ್ಚೇಂಜ್ ಅವ್ರು ಏನಾದರೂ ಎರ್ಟಿಗಾ ಕಾರ್ ಬೇಕು ಅನ್ನೋರು ಇದ್ರಂದ್ರೆ ನಿಮ್ಮ ಅವ್ರ ಹತ್ರ ಕ್ರೂಸರ್ ಇತ್ತಂದ್ರೆ ಎಕ್ಸ್ಚೇಂಜ್ ಕೂಡ ಮಾಡಿಸ್ಕೋತೀರಾ?
ಹಾಂ, ಮಾಡ್ಕೊತೀನಿ ನೋಡಿರಿ ಸರ.
ಓಕೆ ಸರ್, ಇದು ಗಾಡಿ ಲೊಕೇಶನ್ ರೀ?
ಹಾಂ, ತಾಂಬಾ ಸರ.
ಎಲ್ಲಿ ಬರ್ತೈತೆ ರೀ ಇದು?
ಇದು ಇಂಡಿ ತಾಲೂಕು ತಾಂಬಾ ರೀ.
ಓಕೆ, ಡಿಸ್ಟಿಕ್ ಬಿಜಾಪುರ ಏನು ರೀ?
ಬಿಜಾಪುರ ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ ಇದೆ ರೀ ಸರ.
ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಏ ಯಾಕಿಲ್ಲ ಯಾಕಿಲ್ಲ ಸರ, ಕೊಡಮ್ ಕೊಡಮ್ ರೀ.
Okay, thank you sir.
ಸರಿ ಸರ್, thank you.